ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತೆ ಸೇವೇತಂ ಜಯ ಯೋಗೇಂದ್ರಂ ಕಾಮಬಾಣಚ್ಛಿದಂ ಸದಾ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ಸತ್ಯಸಂಕಲ್ಪವಾರ್ದ್ಯುತ್ಥಃ ಸತ್ಯಸಂತುಷ್ಟಚಂದ್ರಮಾಃ ಪ್ರಾರ್ಥಿತಾಶೇಷದಾತಾ ಚ ಭಕ್ತವೃಂದಸ್ಯ ನಿತ್ಯದಾ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸತ್ಯಸಂಕಲ್ಪವಾರ್ದ್ಯುತ್ಥಃ ಸತ್ಯಸಂತುಷ್ಟಚಂದ್ರಮಾಃ ಪ್ರಾರ್ಥಿತಾಶೇಷದಾತಾ ಚ ಭಕ್ತವೃಂದಸ್ಯ ನಿತ್ಯದಾ. ಪರಮಜ್ಞಾನಿಗಳಾದ ಮಹಾಜ್ಞಾನಿಗಳಾದ ಮೈಸೂರಿನ ರಾಜರಿಂದ ಬಹುಮಾನ್ಯರಾದಂತಹ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಪ್ರಿಯ ಶಿಷ್ಯರೂ ಆದಂತಹ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಒಂದು ವಿಶೇಷವಾದಂತಹ ಸ್ಮರಣೆ ನಾವು ನೀವು ಎಲ್ಲರೂ ಕೂಡ ಮಾಡಬೇಕಾದದ್ದು. ಕಾರಣ, ಮನುಷ್ಯ ಎಷ್ಟು ವರ್ಷಗಳವರೆಗೂ ಬದುಕಿದ್ದಾನೆ ಅನ್ನೋದು ಮಹತ್ವ ಅಲ್ಲ, ಬದುಕಿದ್ದಷ್ಟು ವರ್ಷಗಳಲ್ಲಿ ತಾನು ಏನನ್ನ ಸಾಧಿಸಿದ್ದಾನೆ ಅನ್ನೋದು ಮಹತ್ವ. ನೂರಾರು ವರ್ಷಗಳನ್ನು ಬದುಕಿ, 100 ವರ್ಷಗಳವರೆಗೂ ಬದುಕಿ ಏನೂ ಸಾಧನೆಯನ್ನು ಮಾಡದೇ ಇದ್ರೂ ಕೂಡ 100 ವರ್ಷ ಬದುಕಿಯೂ ಉಪಯೋಗವಿಲ್ಲ.
1 ವರ್ಷವೋ 2 ವರ್ಷವೋ ಬದುಕಿ ವಿಶೇಷವಾದಂತಹ ಸಾಧನೆಯನ್ನು ಮಾಡಿದರೂ ಕೂಡ ಏನೂ ಕೂಡ ಏನು ವಿಶಿಷ್ಟವಾದದ್ದು ಅದು. ಹೀಗಾಗಿ ನಾವು ಎಷ್ಟು ಕಾಲ ನಾವು ಇದ್ದೇವೆ ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಸಾಧನೆಯನ್ನು ನಾವು ಮಾಡಿದ್ದೇವೆ ಅನ್ನೋದನ್ನು ಇಲ್ಲಿ ನಾವು ತಿಳಿಯಬೇಕಾದದ್ದು. ಕಾರಣ, ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಆರಾಧನೆ ಫಾಲ್ಗುಣ ಮಾಸ ಕೃಷ್ಣಪಕ್ಷ ಅಮಾವಾಸ್ಯೆಯ ದಿನ ಬರುವಂತಹದ್ದು, ಅಂದರೆ ಯುಗಾದಿಯ ಹಿಂದಿನ ದಿನ. ಅಂತಹ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರು ತಾವು ಆಶ್ರಮವನ್ನು ಸ್ವೀಕಾರವನ್ನು ಮಾಡಿ ಇದ್ದದ್ದು ಬರೀ 8 ತಿಂಗಳು ಮಾತ್ರ. ಆದರೆ ಅವರು ಮಾಡಿದಂತಹ ಸಾಧನೆ ಅನೇಕ ವರ್ಷಗಳವರೆಗೂ ಕೂಡ ನಾವು ಅದರ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಅರ್ಥ ಎಷ್ಟು ತಿಂಗಳು ಇದ್ದರು ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದನ್ನು ನಾವು ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಒಂದು ಕಥೆಯ ಮೂಲಕವಾಗಿ ನಾವು ತಿಳಿಯಬಹುದು. ಈ ಸತ್ಯ ಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ನಾಮ ಬಾಳಾಚಾರ್ಯರು ಅಂತ. ಇವರು ನವರತ್ನ ಮನೆತನದಲ್ಲಿ ಬಂದಂತಹ ಒಬ್ಬ ಮಹಾಜ್ಞಾನಿ ವರೇಣ್ಯರು. ಇವರು ಬಾಳಾಚಾರ್ಯರು ಮೈಸೂರಿನ ರಾಜನ ಆಸ್ಥಾನ ಪಂಡಿತರಾಗಿದ್ದರಂತೆ. ನೋಡಿ, ಅಂದ್ರೆ ಆಸ್ಥಾನ ಪಂಡಿತರು ಅಂದ್ರೆ ಒಂದು ನಿಯಮ ಇದೆ. ರಾಜನ ಆಸ್ಥಾನ ಪಂಡಿತರಾಗುವುದಕ್ಕೆ ಒಂದು ಕ್ವಾಲಿಫಿಕೇಶನ್ ಇರಬೇಕಂತ ಹೇಳ್ತಾರಲ್ಲ. ಜಗತ್ತಿನಲ್ಲಿ ಇರುವಂತಹ ಎಲ್ಲ ರಾಜ್ಯಗಳ ಪ್ರತಿಯೊಂದರ ಜ್ಞಾನವೂ ಕೂಡ ಇರಬೇಕು, ಜ್ಯೋತಿಷ್ಯದ ಜ್ಞಾನವೂ ಇರಬೇಕು, ಜೊತೆಯಲ್ಲಿ ಶಾಸ್ತ್ರದ ಜ್ಞಾನವೂ ಇರಬೇಕು. ರಾಜನಿಗೆ ಹೇಳುವಂತಹ ಅಂದರೆ ರಾಜ್ಯಭಾರವನ್ನು ಮಾಡುವ ರೀತಿ ಯಾವುದು, ಇವುಗಳನ್ನು ಕೂಡ ಸರಿಯಾಗಿ ಅರ್ಥವನ್ನು ಮಾಡಿಕೊಂಡಿರ್ಬೇಕಂತೆ. ಯಾರೋ ಒಬ್ಬರು ಸುಮ್ಮನೆ ವ್ಯರ್ಥವಾಗಿ ಒಂದು ಕೂತು ನಾನು ಆಸ್ಥಾನ ಪಂಡಿತ ಅಂತ ಹೇಳಿಕೊಳ್ಳೋದಲ್ಲ, ಶಾಸ್ತ್ರದಲ್ಲಿ ಬರುವ ಎಲ್ಲದರ ಜ್ಞಾನವೂ ಅವರಿಗೆ ಇರಬೇಕು ಅಂತೆ. ಹೀಗಾಗಿ ರಾಜ ತಾನು ಬಾಳಾಚಾರ್ಯರನ್ನ ಆಸ್ಥಾನ ಪಂಡಿತರನ್ನಾಗಿ ಮಾಡಿಕೊಂಡಿದ್ದ ಅಂತೆ. ಏನೇ ಸಂಶಯಗಳು ಬಂದರೂ ಕೂಡ ಆ ಬಾಳಾಚಾರ್ಯರನ್ನೇ ವಿಶೇಷವಾಗಿ ಹೋಗಿ ಕೇಳಬೇಕು, ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ನಮಗೆ ಇಂತಹ ಸಮಸ್ಯೆ ಬಂದಿದೆ, ಇಂತಹ ಒಂದು ಕಷ್ಟ ಬಂದಿದೆ, ಹಾಗಾದರೆ ಇದಕ್ಕೆ ಪರಿಹಾರವೇನು ಅಂತ. ಆ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೂ ಪರಿಹಾರವನ್ನ ನೀಡ್ತಾ ಇದ್ರು ಯಾರು ಅಂದ್ರೆ ಬಾಳಾಚಾರ್ಯರು ಅಂತ.
ಇಂತಹ ಮಹಾಜ್ಞಾನಿಗಳು ಯಾರು ಅಂತಂದ್ರೆ ನಮ್ಮ ಬಾಳಾಚಾರ್ಯರು. ಅಂದರೆ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ ನಾಮ ಬಾಳಾಚಾರ್ಯರು ಅಂತ. ಇನ್ನ ಅವರ ಅಧ್ಯಯನದ ಬಗ್ಗೆ ಹೇಳುತ್ತಾರೆ. ಅಷ್ಟಪತ್ರ ವೇದವ್ಯಾಸಾಚಾರ್ಯರು ಅಂತ ಇದ್ರು. ಅವರಲ್ಲಿ ವಿಶೇಷವಾದಂತಹ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನಗಳಲ್ಲಿಯೇನೆ ಶಾಸ್ತ್ರಗಳನ್ನು ಕಲಿತಿದ್ದಾರೆ. ವೇದವ್ಯಾಸಾಚಾರ್ಯರ ಬಳಿಯಲ್ಲಿಯೇನೆ ವಿಶೇಷವಾದಂತಹ ಎಲ್ಲ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ನೋಡಿ, ಅವರ ಬುದ್ಧಿಮಟ್ಟ ಎಷ್ಟು ಇತ್ತು ಅಂದರೆ, ಬಾಳಾಚಾರ್ಯರ ಒಂದು ಬುದ್ಧಿಮಟ್ಟ ಎಷ್ಟು ಇತ್ತು ಅಂತಂದ್ರೆ, ಅವರ ಪೂರ್ವಾಶ್ರಮದಲ್ಲಿ ಏನೇ ತತ್ವಶಾಸ್ತ್ರಗಳು, ವ್ಯಾಕರಣ, ಅದ್ವೈತ ಎಲ್ಲದರ ಜ್ಞಾನವೂ ಕೂಡ ಅವರು ಕಲ್ತಿದ್ರಂತೆ ಪೂರ್ವಾಶ್ರಮದಲ್ಲಿ ಏನೇ. ಅಂದ್ರೆ ಎಷ್ಟು ಜ್ಞಾನ, ಅವರ ಜ್ಞಾನದ ಭಂಡಾರ ಅವರಲ್ಲಿ ತುಂಬಿಕೊಂಡಿದ್ರು ಅಂತ ಅರ್ಥ. ಇಂತಹ ಮಹಾಜ್ಞಾನಿಗಳು ಬಾಳಾಚಾರ್ಯರು, ಪ್ರಸಿದ್ಧ ಪಂಡಿತರು. ಆಗಿನ ಕಾಲದಲ್ಲಿ ಪ್ರಸಿದ್ಧ ಪಂಡಿತರು ಅನ್ನೋ ಖ್ಯಾತಿಯನ್ನು ಪಡೆದಂಥವರು. ಆಗ ವಿಶೇಷವಾದಂತಹ ಜ್ಞಾನವುಳ್ಳವರಾಗಿದ್ದರೂ ಕೂಡ ಮಹಾರಾಜರು ಹೇಗಿರಬೇಕು ಅದರ ರಾಜರಿಗೂ ಒಂದು ನಿಯಮವನ್ನು ಹೇಳಿದ್ದಾರೆ. ಅಲ್ಲಿರುವಂತಹ ಆಸ್ಥಾನ ಪಂಡಿತರು ಹೇಗೆ ಬುದ್ಧಿವಂತರಾಗಿ ಇರಬೇಕು, ಎಲ್ಲದರ ಜ್ಞಾನ ಇರಬೇಕು, ಅದರಂತೆ ರಾಜನಾದವನೂ ಕೂಡ ಯೋಗ್ಯನಾಗಿ ಇರಬೇಕು. ಯಾವನೋ ಒಬ್ಬ ಅಯೋಗ್ಯ ಮತ್ತೊಬ್ಬರಿಗೆ ತುಷ್ಟೀಕರಣವನ್ನು ಮಾಡುವಂತೆ, ಬರೀ ತುಷ್ಟೀಕರಣಕ್ಕಾಗಿ ಮಾಡುವಂತೆ ಅಲ್ಲ, ಎಲ್ಲ ಜನರಿಗೂ, ಎಲ್ಲ ಪ್ರಕಾರದ ಜನರಿಗೂ ಏಕಪ್ರಕಾರವಾಗಿ ಅನುಗ್ರಹವನ್ನು ಮಾಡ್ತಾ ಇರಬೇಕು, ರಾಜ್ಯಭಾರವನ್ನು ಮಾಡ್ತಾ ಇರಬೇಕು. ಅಂಥವನನ್ನೇ ರಾಜ ಅಂತ ಕರೀಬೇಕು ಅಂತ. ಇಲ್ಲ ಅಂದ್ರೆ ಅವನ ಅರಾಜಕತೆ ಅಂತ, ಅವನ ಅರಾಜ ಅಂತ ಕರೀಬೇಕಂತ, ಅವನನ್ನ ಅಯೋಗ್ಯ ಅಂತ ಕರೆಯಬೇಕು. ಅದೇ ರೀತಿಯಲ್ಲಿ ರಾಜನೂ ಕೂಡ ಹಾಗೆ ಇದ್ದ ಅಂತ, ಮಹಾಜ್ಞಾನಿಯಾಗಿ ಇದ್ದ, ಎಲ್ಲದರ ಜ್ಞಾನ ಇದ್ದರೂ ಕೂಡ ಬಾಳಾಚಾರ್ಯರ ಬಳಿಯಲ್ಲಿ ಬಂದು ಎಲ್ಲವನ್ನು ಕೇಳಿ ತಿಳ್ಕೊಂತಿದ್ದ ಅಂತೆ. ಅವರ ಆಜ್ಞೆಯನ್ನು ಶಿರಸಾಧಾರಣೆಯನ್ನು ಮಾಡ್ತಾ ಇದ್ದ ಅಂತೆ. ಇಂತಹ ಒಂದು ಮನೋಭಾವ ರಾಜನಲ್ಲಿ ಇತ್ತು ಅಂತ ಹೇಳುತ್ತಾರೆ. ಮತ್ತು ವಿಶೇಷವಾಗಿ ವಾಕ್ಯಾರ್ಥಗೋಷ್ಠಿಗಳು ಆಗ್ತಾ ಇದ್ರೆ, ವಾಕ್ಯಾರ್ಥಗಳಾಗ್ತಾ ಇದ್ರೆ ಅಲ್ಲಿ ಬಾಳಾಚಾರ್ಯರು ಬರಬೇಕು ಅಂತ. ಮತ್ತು ಸ್ವತಃ ಈ ಬಾಳಾಚಾರ್ಯರೇ ವಿದ್ವದ್ಗೋಷ್ಠಿಗಳನ್ನು ಮಾಡಿ ಬಂದಂತಹ ವಿದ್ವಾಂಸರಿಗೆ, ಜ್ಞಾನಿಗಳಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಕೈತುಂಬ ದಕ್ಷಿಣೆಯನ್ನು ಕೊಟ್ಟು ಕಳಿಸ್ತಾ ಇದ್ರಂತೆ.
ಸ್ವಲ್ಪ ಸತ್ಯಸಂತುಷ್ಟರ ಕಾಲದಲ್ಲಿ ಸ್ವಲ್ಪ ಬಡತನ ಹೆಚ್ಚು ಇತ್ತು. ಆದರೂ ಕೂಡ ದೇವರ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಆ ಬಂದಂತಹ ಎಲ್ಲರಿಗೂ ಕೂಡ ವಿಶೇಷವಾದ ಕೈತುಂಬ ದಕ್ಷಿಣೆಯನ್ನು ಕೊಟ್ಟು ಕಳಿಸ್ತಾ ಇದ್ರು ಅಂತ ಬಾಳಾಚಾರ್ಯರು. ಅಷ್ಟು ಒಂದು ಪಾಂಡಿತ್ಯ, ಅಷ್ಟೊಂದು ಜ್ಞಾನ ಎಲ್ಲವೂ ಕೂಡ ಅವರಲ್ಲಿ ಇತ್ತು ಅಂತ ಹೇಳುತ್ತಾರೆ. ಮತ್ತು ಅದೇ ಪ್ರಸಂಗದಲ್ಲಿ ಅನೇಕ ಪಂಡಿತರು ಬರ್ತಾ ಇದ್ರು ಅಂತೆ. ಅನೇಕರು ಅವರವರಿಗೆ ಸಂಬಂಧಿಸಿದಂತಹ ಅನೇಕ ವಿಧವಾದ ವಾಕ್ಯಾರ್ಥಗೋಷ್ಠಿಗಳು, ಅನುವಾದಗಳು ಎಲ್ಲವೂ ಆದರೂ ಕೂಡ ರಾಜನ ಮುಖಾಂತರವಾಗಿ ಇವರು ವಿಶೇಷವಾದಂತಹ ಆದರ ಆತಿಥ್ಯಗಳನ್ನು ಮಾಡ್ತಾ ಇದ್ರು ಅಂತೆ. ಆ ಅಷ್ಟೊಂದು ಭಾವನೆ ಆ ನಮ್ಮ ಬಾಳಾಚಾರ್ಯರಲ್ಲಿ ಇತ್ತು ಅಂತ ಅನ್ನೋದನ್ನು ಹೇಳುತ್ತಾರೆ. ಒಮ್ಮೆ ಬಾಳಾಚಾರ್ಯರು ಚಂದ್ರಮೌಳಿ ಅವಧಾನಿ ಅಂತ ಒಬ್ಬ ಅದ್ವೈತ ಪಂಡಿತರು, ಆ ಪಂಡಿತರು ವಾದವನ್ನು ಮಾಡಬೇಕು ಅಂತ ಅವರು ಬಂದಿರುತ್ತಾರೆ. ಅವರನ್ನ ಸೋಲಿಸಿದಂತಹ ವ್ಯಕ್ತಿಗಳೇ ಇರಲಿಲ್ಲ. ಈ ಒಂದು ಮಾತನ್ನ ನಾವು ತಿಳ್ಕೋಬೇಕು. ಯಾವ ಚಂದ್ರಮೌಳಿ ಆಗಿದ್ರಲ್ಲ ಅವಧಾನಿಯವರು, ಅವರನ್ನ ಸೋಲಿಸಿದಂತಹ ವ್ಯಕ್ತಿಯೇ ಇರಲಿಲ್ಲ ಅಂತೆ. ಅಂತಹ ಜ್ಞಾನ, ಅಷ್ಟು ಚಾಕಚಕ್ಯತೆ ಇರುವಂತಹ ಒಬ್ಬ ವ್ಯಕ್ತಿ ಚಂದ್ರಮೌಳಿ ಅಂತನ್ನೋರು. ಅವರು ಇವರ ಜೊತೆಯಲ್ಲಿ ವಾಕ್ಯಾರ್ಥಕ್ಕಾಗಿ ಅಂತ ಬರ್ತಾರೆ. ರಾಜ ಒಂದು ಮಾತನ್ನು ಹೇಳುತ್ತಾನೆ, ಏನಂತ? ಬಾಳಾಚಾರ್ಯರು ಇದ್ದಾರೆ, ಅವರು ನಿಮ್ಮ ಜೊತೆಯಲ್ಲಿ ವಾಕ್ಯಾರ್ಥವನ್ನು ಮಾಡ್ತಾರೆ ಅಂತ. ಅವರ ಮುಖವನ್ನು ನೋಡಿದಾಗ ಸ್ವಲ್ಪ ಚಂದ್ರಮೌಳಿಯವರು, ಅವಧಾನಿಯವರು ತಿರಸ್ಕಾರ ಭಾವದಿಂದ ನೋಡ್ತಾರೆ ಅಂತೆ. ತಿರಸ್ಕಾರ ಭಾವದಿಂದ ನೋಡಿದಾಗ ಬಾಳಾಚಾರ್ಯರಿಗೆ ಅರ್ಥವಾಯಿತು, ತುಂಬಿದ ಕೊಡ ಯಾವತ್ತೂ ತುಳುಕೋದಿಲ್ಲ ಅಂತೆ. ಆ ರೀತಿಯಲ್ಲಿ ಅವರು ಸುಮ್ಮನೆಯಾಗಿ ತಮ್ಮ ತಮ್ಮ ಶಾಸ್ತ್ರದ ಅನುವಾದ ಯಾವ ರೀತಿಯಲ್ಲಿ ಮಾಡಬೇಕು ಅದರ ತಯಾರಿಯನ್ನು ಮಾಡಿಕೊಂಡಿದ್ರು. ಅದರ ಅನುವಾದವನ್ನ ಮಾಡ್ತಾ ಇದ್ದಾರೆ. ವಾಕ್ಯಾರ್ಥ ನಡೆದಿದೆ. ವಾಕ್ಯಾರ್ಥದಲ್ಲಿ ಯಾವ ಬಾಳಾಚಾರ್ಯರು ವಿಶೇಷವಾಗಿ, ಬಹಳ ವಿಶೇಷವಾಗಿ ವಾಕ್ಯದಲ್ಲಿ ಆ ಯಾವ ಚಂದ್ರಮೌಳಿ ಅವಧಾನಿಯವರನ್ನ ಸೋಲಿಸಿಬಿಡ್ತಾರೆ. ನಡುಗು ಉಂಟು ಬಿಡತ್ತೆ ಅವರಿಗೆಲ್ಲರಿಗೂ, ಅವರ ಜೊತೆಯಲ್ಲಿ ಬಂದವರಿಗೂ ಮತ್ತು ಅವಧಾನಿಯವರಿಗೂ ಕೂಡ ನಡುಗುಂಟಾಗಿಬಿಡತ್ತಂತೆ. ಯಾರ ಬಳಿಯಲ್ಲೂ ನಾನು ಸೋತವನಲ್ಲ, ಇವರು ಇಷ್ಟು ರೀತಿಯಾಗಿ ಪ್ರಮಾಣಗಳನ್ನ, ಉದಾಹರಣೆಗಳನ್ನ ಕೊಟ್ಟು ನಮ್ಮನ್ನು ಸೋಲಿಸಿದ್ದಾರೆ ಅಂದರೆ ಇವರಿಗೆ ಸಮಾನನಾದಂತಹ ವ್ಯಕ್ತಿ ಮತ್ತೊಬ್ಬರನ್ನ ನಾನು ನೋಡಿಲ್ಲ ಅಂತ ಆಗಿನ ಕಾಲದ ಚಂದ್ರಮೌಳಿ ಅವಧಾನಿಯವರು ಬಿರುದನ್ನು ಕೊಡ್ತಾರೆ ಅಂತೆ. ಏನಂತ ಬಿರುದನ್ನು ಕೊಡ್ತಾರೆ ಅಂದರೆ ಶಾಸ್ತ್ರಘೂಳಿ ಅಂತ. ಸತ್ಯಸಂತುಷ್ಟರಿಗೆ ಅಂದ್ರೆ ಪೂರ್ವಾಶ್ರಮದಲ್ಲಿ ಏನೇ ಇವರಿಗೆ ಬಿರುದಿತ್ತು. ಏನಂತ ಬಿರುದು? ಶಾಸ್ತ್ರದ ಗೂಳಿ ಅಂತ.
ಕೊಡಬೇಕು ಅಂತಾದರೆ ಯಾವ ರೀತಿಯಲ್ಲಿ ಇವರು ವಾಕ್ಯಾರ್ಥವನ್ನು ಮಾಡಿರಬೇಕು. ಇವರ ವಾಕ್ಯಾರ್ಥದ ಕೌಶಲ ಮತ್ತು ಇವರು ಮಾಡಿದಂತಹ ಒಂದು ಸೇವೆ, ಇವುಗಳನ್ನು ಮನಗಂಡಂತಹ ಸತ್ಯಸಂಕಲ್ಪ ತೀರ್ಥರು ಅಂತ ಅವರು ಮಹಾಜ್ಞಾನಿಗಳು. ಈಗಲೂ ಕೂಡ ಸತ್ಯಸಂಕಲ್ಪರ ವೃಂದಾವನದಲ್ಲಿ ನಾವು ನೋಡಬಹುದು, ಗಂಗಾ ಪ್ರತ್ಯಕ್ಷಳಾಗಿ ಇದ್ದಾಳೆ ಈಗಲೂ ಕೂಡ. ಆ ಗಂಗೆಯನ್ನು ನಾವು ದರ್ಶನವನ್ನು ನಾವು ಮಾಡಿದರೆ ಅನಂತ ಪಾಪಗಳು ನಷ್ಟವಾಗಿ ಹೋಗ್ತಾವೆ ಅಂತ ಇದೆಯಲ್ಲ, ಅಂತಹ ಗಂಗೆಯನ್ನೇ ಪ್ರತ್ಯಕ್ಷೀಕರಿಸಿಕೊಂಡಂತಹ ಮಹಾನುಭಾವರು ಸತ್ಯಸಂಕಲ್ಪ ತೀರ್ಥರು. ಅವರು ಆಲೋಚನೆಯಲ್ಲಿ ಇದ್ರು, ಆಯಿತು, ನಾವೇನೋ ಭಗವಂತನ ಸೇವೆ, ಶಾಸ್ತ್ರದ ಸೇವೆಯನ್ನ ತಿಳಿದಷ್ಟು ನಾವು ಮಾಡಿದ್ದೇವೆ, ಹಾಗಾದರೆ ಮುಂದಿನ ಒಂದು ಸಂಸ್ಥಾನವನ್ನ, ಈ ಒಂದು ಪರಂಪರೆಯನ್ನ ಮುಂದೆ ನಡೆಸಿಕೊಂಡು ಹೋಗುವಂತಹ ಸಾಮರ್ಥ್ಯ ಯಾರಿಗಿದೆ ಅಂತ ನೋಡಿದಾಗ ಅಷ್ಟೊತ್ತಿಗೆ ಬಾಳಾಚಾರ್ಯರ ಹೆಸರು ಪ್ರಸಿದ್ಧಿಯಲ್ಲಿ ಇತ್ತು. ನೋಡ್ತಾರೆ, ಅವರನ್ನ ಕರೀತಾರೆ, ಅವರ ವಿದ್ವತ್ತನ್ನು ನೋಡ್ತಾರೆ. ಎಲ್ಲವನ್ನು ಕಂಡಂತಹ ಮನಗಂಡಂತಹ ಯಾವ ಸತ್ಯಸಂಕಲ್ಪ ತೀರ್ಥರು ಅವರಿಗೆ ತುರಿಯಾಶ್ರಮವನ್ನು ನೀಡುತ್ತಾರೆ. ನಾವು ನಿಮ್ಮ ಒಂದು ವಿದ್ವತ್ತನ್ನು ನಾವು ಕಂಡಿದ್ದೇವೆ, ನಿಮ್ಮಲ್ಲಿರುವಂತಹ ಒಂದು ಚಾಕಚಕ್ಯತೆಯನ್ನು ನಾವು ಕಂಡಿದ್ದೇವೆ, ನೀವೇನು ಚಂದ್ರಮೌಳಿಯನ್ನ ಸೋಲಿಸಿದ್ದನ್ನು, ಅವಧಾನಿಯವರನ್ನ ಸೋಲಿಸಿದ್ದನ್ನು ನಾವು ಕಂಡಿದ್ದೇವೆ, ಅದರಿಂದಾಗಿ ನಾವು ಸಂತುಷ್ಟರಾಗಿದ್ದೇವೆ, ಬಹಳ ಸಂತುಷ್ಟರಾಗಿದ್ದೇವೆ ಅಂತ ಹೇಳಿ ಸತ್ಯ ಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ಆಶ್ರಮವನ್ನು ನೀಡಿ ಅವರಿಗೂ ಕೂಡ ಸಂತುಷ್ಟ ತೀರ್ಥರು, ಅಂದರೆ ಸತ್ಯ ಸಂತುಷ್ಟ ತೀರ್ಥರು ಅಂತ ನಾಮಕರಣವನ್ನು ಮಾಡಿಬಿಡ್ತಾರೆ. ನೋಡ್ರಿ, ಯದ್ಗುರು ಸುಪ್ರಸನ್ನ ಸಂದ್ ಅದ್ಯಾತನ್ನ ಅನ್ಯಥಾ ಮೆಥ ಅಂತ ಹೇಳಿದ ಹಾಗೆ ಗುರುಗಳ ಸಂತುಷ್ಟರಾದ್ರೆ ಇನ್ನೇನು ಬೇಕು? ಗುರುಗಳು ಸಂತುಷ್ಟರಾಗಿದ್ದಕ್ಕೆ ತೋರಿಸೋದಕ್ಕಾಗಿ ಸಂತುಷ್ಟ ಅಂತಲೇ ನಾಮಕರಣವನ್ನು ಮಾಡಿಬಿಡ್ತಾರೆ. ಸತ್ಯ ಸಂತುಷ್ಟ ತೀರ್ಥರು ಅಂತ ನಾಮಕರಣವನ್ನೇ ಮಾಡಿಬಿಡ್ತಾರೆ. ಇಂತಹ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರು 8 ತಿಂಗಳು ಇರ್ತಾರೆ. 8 ತಿಂಗಳಲ್ಲಿ ಆ ಗುರುಗಳ ಆರಾಧನೆಯನ್ನು ವಿಶೇಷವಾಗಿ ಮಾಡ್ತಾರೆ. ಬಂದಂತಹ ಆ ಕಾಲದಲ್ಲಿ ಅನೇಕ ವಿಧವಾದ ವಾಕ್ಯಾರ್ಥಗಳು ನಡೀತಾ ಇರ್ತವೆ. ಆ ಎಲ್ಲ ವಾಕ್ಯಾರ್ಥಗಳಲ್ಲಿಯೂ ಕೂಡ ಬಂದಂತಹ ಪಂಡಿತರಿಗೆ ಸೂಚಿತವಾದಂತಹ ಯೋಗ್ಯವಾದ ಸಂಭಾವನೆಯನ್ನು ನೀಡೋದು, ಆದರ ಆತಿಥ್ಯಗಳನ್ನು ವಿಶೇಷವಾಗಿ ಅವರು ಮಾಡ್ತಾ ಇದ್ರು. ಇಂತಹ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರು ಬಹಳವಾದ ಸಂಚಾರವನ್ನು ಅವರು ಮಾಡೇ ಇಲ್ಲ. ಸುತ್ತಮುತ್ತಲು, ಮೈಸೂರಿನ ಸುತ್ತಮುತ್ತಲು ಮಾತ್ರವೇ ವಾಸವಾಗಿ ಇದ್ರು. ವಿಶೇಷವಾಗಿ ಸತ್ಯಸಂಕಲ್ಪ ತೀರ್ಥರ ವೃಂದಾವನವು ಮೈಸೂರಿನಲ್ಲೇ ಇತ್ತು. ಹೀಗಾಗಿ ಗುರುಗಳ ಸೇವೆಯನ್ನು ಮಾಡ್ತಾ ಗುರುಗಳ ಅಣತಿಯಂತೆ ಒಂದು ಪ್ರಾಣದೇವರನ್ನು ಕೂಡ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡುತ್ತಾರೆ. ಆ ಪ್ರಾಣದೇವರು ಈಗಲೂ ಕೂಡ ಅಲ್ಲಿ ಮೈಸೂರಿನಲ್ಲಿ ನಾವು ನೋಡಬಹುದು. ಹೀಗಾಗಿ ಪ್ರಾಣದೇವರ ಪ್ರತಿಷ್ಠಾಪನೆಯನ್ನೂ ಕೂಡ ಮಾಡ್ತಾರೆ ಮತ್ತು ಗುರುಗಳ ಸೇವೆಯನ್ನು ವಿಶೇಷವಾಗಿ ಮಾಡ್ತಾ ಇದ್ದಲ್ಲಿಯೇ ಹೆಚ್ಚಿನ ಸಂಚಾರವನ್ನು ಮಾಡದೆ ಇದ್ದಲ್ಲಿಯೇನೆ ವಿಶೇಷವಾದಂತಹ ಗುರುಗಳ ಸೇವೆಯನ್ನು ಮಾಡುತ್ತಾ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ವೃಂದಾವನ ಪ್ರವೇಶವನ್ನು ಮಾಡಬೇಕು. ಆದರೆ ಯಾರಿಗೆ ಮುಂದಿನ ಆಶ್ರಮವನ್ನು ನೀಡುವುದು ಯಾರಿಗೆ ಅಂತ ನೋಡಿದಾಗ ಮುಂದೆ ಅದೇ ಪ್ರಸಂಗದಲ್ಲಿ ಏನೇ ರಘುನಾಥ ತೀರ್ಥ ಇವರ ಸಮಕಾಲೀನರ ಬಗ್ಗೆ ವರ್ಣನೆಯನ್ನು ಹೇಳುತ್ತಾರೆ. ಇವರ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ವ್ಯಾಸರಾಜ ಮಠದ ವಿದ್ಯಾನಿಧಿ ತೀರ್ಥ ಶ್ರೀಪಾದಂಗಳವರು ಇವರ ಸಮಕಾಲೀನರಾಗಿದ್ದರಂತೆ. ಅದರ ಜೊತೆಯಲ್ಲಿ ರಾಯರ ಮಠದ ಸುಜ್ಞಾನೇಂದ್ರ ತೀರ್ಥ ಶ್ರೀಪಾದಂಗಳವರು ಕೂಡ ಇವರ ಸಮಕಾಲೀನರಾಗಿ ಇದ್ರು ಅಂತೆ. ಇನ್ನ ರಘುನಾಥಾಚಾರ್ಯರು ಅಂತ ರಘುನಾಥ ತೀರ್ಥರು, ಶೇಷಚಂದ್ರಿಕಾಚಾರ್ಯರು ಕೂಡ ಇವರ ಪೂರ್ವಜರಿಗೆ ನೋಡಿ ಎಂತಹ ಅನುಗ್ರಹ ಅಂದ್ರೆ, ಶೇಷಚಂದ್ರಿಕಾಚಾರ್ಯರು ಈ ಬಾಳಾಚಾರ್ಯರ ಪೂರ್ವಜರಿಗೆ ಒಂದು ಪ್ರಾಣದೇವರನ್ನು ನೀಡಿರ್ತಾರೆ ಅಂತೆ. ಯಾಕೆ ಅಂದ್ರೆ ಇವರ ವಂಶದಲ್ಲಿ, ನವರತ್ನ ವಂಶದಲ್ಲಿ ಬಂದಂತಹ ಒಂದು ಜ್ಞಾನವನ್ನ ಕಂಡು ಅವರಿಗೆ ಪ್ರಾಣದೇವರನ್ನ ನೀಡಿರ್ತಾರೆ ಅಂತೆ. ಅಂತಹ ವಂಶ ಬಾಳಾಚಾರ್ಯರ ವಂಶ. ಹೀಗಾಗಿ ಅಂತಹ ಮುಖ್ಯ ಪ್ರಾಣ ದೇವರ ವಿಗ್ರಹವನ್ನು ಕೂಡ ವಿಶೇಷವಾಗಿ ಅವರು ಆರಾಧನೆಯನ್ನ ಮಾಡಿದ್ದನ್ನ ಉಂಟು ಅಂತ ಹೇಳುತ್ತಾರೆ. ಈಗಲೂ ಕೂಡ ಶ್ರೀಮಠದಲ್ಲಿ ಅದನ್ನು ನಾವು ಕಾಣಬಹುದು. ಇಂತಹ ಒಂದು ವಿಶೇಷವಾದಂತಹ ಒಂದು ಪ್ರಸಂಗವನ್ನ ನಾವು ನೋಡಬಹುದು. ಇಂತಹ ಜ್ಞಾನಿಗಳ ಸಮಾಗಮವನ್ನ ಅವರು ಕಂಡಂತಹ ಮಹಾನುಭಾವರು, ಇಂತಹ ಶೇಷಚಂದ್ರಿಕಾಚಾರ್ಯರ ಅವರ ಹಸ್ತದಿಂದಲೇನೆ, ಅವರ ಅಮೃತ ಹಸ್ತಗಳಿಂದಲೇನೆ ಮುಖ್ಯಪ್ರಾಣದೇವರ ಸಂಪಾದನೆಯನ್ನು ಮಾಡಿದಂತಹ ಇವರ ವಂಶ ಎಂತಹ ವಂಶ ಇರಬೇಕು. ಇಂತಹ ಇವರು ಮುಂದೆ ತಾವು ಯೋಚನೆ ಮಾಡ್ತಾರೆ, ಯಾರಿಗೆ ನಾವು ಈ ಕೊಡಬೇಕು ಅಂತ ಈ ರೀತಿಯಾಗಿ ಯೋಚನೆಯನ್ನು ಮಾಡಬೇಕಾದ್ರೆ ಆಗ ಸತ್ಯಪರಾಯಣ ತೀರ್ಥರು ಅಂತ, ಅಂದ್ರೆ ಸತ್ಯಸಂಧ ತೀರ್ಥ ಶ್ರೀಪಾದಂಗಳವರ ಮೊಮ್ಮಗ ಅಂತ ಹೇಳುತ್ತಾರೆ. ಅವರ ಮೊಮ್ಮಗರು ಹೇಳ್ತಾರೆ ಅವರು ಗುರುರಾಜಾಚಾರ್ಯರು ಅಂತ. ಗುರುರಾಜಾಚಾರ್ಯರಿಗೆ ಆಶ್ರಮವನ್ನ ನೀಡುತ್ತಾರೆ, ಅವರಿಗೆ ನಾಮಕರಣವನ್ನು ಮಾಡುತ್ತಾರೆ ಸತ್ಯಪರಾಯಣ ತೀರ್ಥರು ಅಂತ.
ಸತ್ಯಪರಾಯಣ ತೀರ್ಥರು ತಾವು ವಿಶೇಷವಾಗಿ ಜ್ಞಾನ ಸಾಧನೆಯನ್ನು ಮಾಡಿದಂತಹ ಮಹಾನುಭಾವರು. ಅಂತಹ ಅವರು ಅವರ ಗುರುಗಳ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರ ಒಂದು ವೃಂದಾವನವನ್ನು ಕೂಡ ತಾವೇ ಸ್ವತಃ ನಿಂತು ತಮ್ಮ ಅಭಿಮುಖದಲ್ಲಿ ಏನೇ ಈ ಒಂದು ವೃಂದಾವನದ ಒಂದು ವಿಶೇಷವಾದಂತಹ ನಿರ್ಮಾಣವನ್ನು ಮಾಡಿ ಮೈಸೂರಿನಲ್ಲಿ ಏನೇ ಸತ್ಯಸಂಕಲ್ಪ ತೀರ್ಥರ ಸನ್ನಿಧಾನದಲ್ಲಿ ಏನೇ ಇವರ ಒಂದು ವೃಂದಾವನವನ್ನ ಮಾಡಿ ಮುಂದೆ ಆರಾಧನಾದಿಗಳನ್ನು ಅತ್ಯಂತ ವೈಭವದಿಂದ ಸತ್ಯಪರಾಯಣ ತೀರ್ಥ ಶ್ರೀಪಾದಂಗಳವರು ನೆರವೇರಿಸ್ತಾರೆ ಅಂತ ಈ ರೀತಿಯಾಗಿ ಹೇಳ್ತಾರೆ. ಇಂತಹ ಶ್ರೇಷ್ಠವಾದಂತಹ ಜ್ಞಾನಿಗಳು 8 ತಿಂಗಳಿನಲ್ಲಿಯೇನೆ ಅನೇಕ ವಿಧವಾದಂತಹ ಚರಿತ್ರೆಗಳು, ಅನೇಕ ವಿಧವಾದಂತಹ ವಾಕ್ಯಾರ್ಥಗಳನ್ನು ಮಾಡಿ ಜಯಪತ್ರಿಕೆಯನ್ನು ತಂದಂತಹ ಮಹಾನುಭಾವರು ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರು. ಇಂತಹ ಸತ್ಯಸಂತುಷ್ಟ ತೀರ್ಥ ಶ್ರೀಪಾದಂಗಳವರು ನಮಗೆ ವಿಶೇಷವಾದಂತಹ ಅನುಗ್ರಹವನ್ನ, ಜ್ಞಾನವನ್ನ ಎಲ್ಲವನ್ನೂ ನೀಡಿ ಅನುಗ್ರಹವನ್ನು ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.